ಮಾಗಡಿ ತಾಲೂಕಿನ ಗಟ್ಟಿಪುರ ಗ್ರಾಮದಲ್ಲಿ ನೂತನ ಸಮುದಾಯ ಭವನಕ್ಕೆ ಗುದ್ದಲಿ ಪೂಜೆ ನೆರವೇರಿಸಿದ ಶಾಸಕ ಎಚ್ ಸಿ ಬಾಲಕೃಷ್ಣ. ಈ ಸಂದರ್ಭದಲ್ಲಿ ಜೆಪಿ ಚಂದ್ರೇಗೌಡ, ಬಮೂಲ್ ನರಸಿಂಹಮೂರ್ತಿ ಭಾಗಿಯಾಗಿದ್ದರು.
ಪಂಚಾಯತಿ ಅಧ್ಯಕ್ಷರಂತಹ ಕಿಟ್ಟಣ್ಣವರು ಕೂಡ ಈ ಸಭೆಗೆ ಆಗಮಿಸಿದ್ದಾರೆ. ನಮ್ಮೆಲ್ಲರ ಹಿತೈಷಿಗಳಾಗಿರ್ತಕ್ಕಂತಹ ಕೆ ಕೃಷ್ಣಮೂರ್ತಿ ಅವರು, ಮಾಜಿ ನಿರ್ದೇಶಕರು, ರಾಜ್ಯ.
ಈ ಒಂದು ಇಪ್ಪತ್ತ್ ಮೂವತ್ತು ಫ್ಯಾಮಿಲಿಗಳು ಮಾವಂತ ಪಳ್ಳಕ್ಕೆ ರಸ್ತೆ ಬೇಕು ಅಂತ ಹೇಳಿದ್ರು. ಏನು ಬಾಲಣ್ಣವರು ಯ- ಶಾಸಕರಾಗಿ ಮೂವತ್ತು ದಿನಗಳಲ್ಲಿ ಏನ್ ನರೇಗಾ ಯೋಜನೆ ಅಡಿ ಮೂವತ್ತು ದಿನಗಳಲ್ಲಿ ಏನು ನುಡಿದಂತೆ ನಡೆದ್ರು, ಅದೇ ರೀತಿ ಮೂವತ್ತು ದಿನಗಳಲ್ಲಿ ಮಾವಂತ ಪಳ್ಳಕ್ಕೆ ರಸ್ತೆ ಆಯ್ತು. ಮತ್ತೆ ಇನ್ನೊಂದು ವಿಚಾರ ಏನು ಅಂದ್ರೆ, ಸುಮಾರು ಮೂವತ್ತು ವರ್ಷಗಳಿಂದ ಒಂದು ಎಂಟು ಕಿಲೋಮೀಟರ್ ಬಳಸ್ಕೊಂಡು ಬರ್ಬೇಕಾಗಿತ್ತು ಜಮೀನುಗಳಿಗೆ. ರೈತಾಪಿ ವರ್ಗರು ಜಮೀನುಗಳಿಗೆ ಹೋಗ್ಬೇಕು ಅಂದ್ರೆ ಎಂಟು ಕಿಲೋಮೀಟರ್ ಬಳಸ್ಕೊಂಡು ಬರ್ಬೇಕಾಗಿತ್ತು. ಬಾಲಣ್ಣವ್ರಿಗೆ ನಾವು ಕಾಂಗ್ರೆಸ್ ಕಾರ್ಯಕರ್ತರು ಅವತ್ತು ಮಾತು ಕೊಟ್ಟಿದ್ದು, ಬಾಲಣ್ಣವ್ರು ಶಾಸಕರಾಗಿ ಮೂರು ತಿಂಗಳಲ್ಲಿ ನಾವು ನಕಾಶೆ ರಸ್ತೆನ ತೆರವುಗೊಳಿಸ್ತೀವಿ ಅಂತ. ಅದರಂತೆ ಶಾಸಕರಾದ್ರು. ಶಾಸಕರಾದಂತ ಸಂದರ್ಭದಲ್ಲಿ ಗ್ರಾಮಸ್ಥರು ನಮ್ಮನ್ನು ಕೇಳಿದ್ರು, ಮೂರು ತಿಂಗಳಾದ್ಮೇಲೆ ನೀವು ಮಾತು ಕೊಟ್ರಿ ಎಲ್ಲಿ ಮಾಡಿದ್ರಿ ಅಂತ. ಬಾಲಣ್ಣವ್ರಿಗೆ ನಾವು ಫೋನ್ ಮಾಡ್ದೋ, ಅಣ್ಣ ಇದು ಗ್ರಾಮಸ್ಥರನ್ನ ಮನೆ ತಕ ಕರ್ಕೊ ಬರ್ತೀನಿ ಅಂತ. ಬಾಲಣ್ಣವ್ರು ಹೇಳಿದ್ರು, ಯಾಕೆ ಈ ಮಾತನ್ನ ಹೇಳ್ತಾ ಇದೀನಿ ಅಂದ್ರೆ, ಮಾಜಿ ಶಾಸಕರ ಮನೆಗೆ ಟೆಂಪೋ ಬಸ್ ತುಂಬಿಕೊಂಡು ನೀವು ಮನೆ ಮನೆ ಅಲ್ದೆ ಸಾಕಾಗಿತ್ತು. ಆ ಸಾಕಾದಂತ ಸಂದರ್ಭದಲ್ಲಿ ಬಾಲಣ್ಣವ್ರು ಒಂದು ಮಾತು ಹೇಳಿದ್ರು, ಅವ್ರ ಕೆಲಸಕ್ಕೆ ನನ್ ಮನೆ ತಕ್ಕ ಬೇಡ, ತಹಸೀಲ್ದಾರ್ ಹತ್ರ ಕಳ್ಸು, ಹತ್ತು ನಿಮಿಷದಲ್ಲಿ ಆ ಕೆಲಸ ಆಗ್ಬೇಕು ಅಂತ. ಇವತ್ತು ನಲವತ್ತು ಅಡಿ ರಸ್ತೆಗಳು ನಕಾಶೆ ರಸ್ತೆನ ನಾವು ತೆರವುಗೊಳಿಸ್ತೋ, ಅದು ಕೆಲಸ ಆಯ್ತು. ತದನಂತರ ಇವತ್ತು ಈ ಬಾರಿ ಜಾತ್ರಾ ಮಹೋತ್ಸವ ಇತ್ತು, ಬಸವೇಶ್ವರ ಜಾತ್ರಾ ಮಹೋತ್ಸವ ಸಂದರ್ಭ ಏನ್ ನಮ್ಮ ಸ್ನೇಹಿತರುಗಳು ಒಂದು ದಾಸೋಹ ಕಾರ್ಯಕ್ರಮ ಎಲ್ಲ ವ್ಯವಸ್ಥೆ ಮಾಡಿದ್ರು. ಅಂತ ಸಂದರ್ಭದಲ್ಲಿ ಶಾಸಕರು ಕೂಡ ಆಗಮಿಸಿದ್ರು. ಏನಿಲ್ಲಿ ದಾಸೋಹ ಮಾಡ್ಬೇಕಾದ್ರೆ ಆ ಅವ್ಯವಸ್ಥೆ ನೋಡಿದ್ರು. ಒಂದ್ ಮಾತು ಹೇಳ್ತಾರೆ ಅವಾಗ, ನಾನು ಅ- ಅವರೇ ಒಂದು ನಾಲ್ಕು ಪಂತಿಗೆ ಊಟ ಊಟ ಬಡಿಸಿದ್ರು. ಆ ಅವ್ಯವಸ್ಥೆ ನೋಡ್ಬಿಟ್ಟು ನಾನು ಗ್ರಾಮಕ್ಕೆ ಬಂದ್ರೆ ಮುಂದಿನ ಬಾರಿ ಸಮುದಾಯ ಭವನ ವಿಚಾರವಾಗಿ ಗ್ರಾಮಕ್ಕೆ ಬರ್ತೀನಿ ಅಂತ ಹೇಳಿದ್ರು. ಅದ್ರಂತೆ ಇವತ್ತು ಗುದ್ದಲಿ ಪೂಜೆ ಕಾರ್ಯಕ್ರಮನ ಇವತ್ತು ನಡೆಸವ್ರೆ. ಅವರು ಆಶ್ವಾಸನೆ ಕೊಟ್ಟಿದ್ದು ಮೂರು, ಇವತ್ತು ಕಾರ್ಯರೂಪಕ್ಕೆ ಬಂದಿದ್ದು ಏಳು. ಇಂಥ ಒಬ್ಬ ಧೀಮಂತ ನಾಯಕನ ನಾವೇನಾದ್ರೂ ಕಳ್ಕೊಂಡ್ರೆ ನಾವು ಮುಂದೆ ದಿನ ಪಶ್ಚಾತ್ತಾಪ ಪಡ್ತೀವಿ. ಯಾಕೆ ಅಂದ್ರೆ ಐದು ವರ್ಷ ನಾವು ಪಶ್ಚಾತ್ತಾಪ ಪಟ್ಟು ನಾವು ಹೆಂಗೆ ಮನ್ ಮನೆಗೆ ಅಲ್ದಿ ಯಾವ ತರ ನಾವು ಪಶ್ಚಾತ್ತಾಪ ಪಟ್ಟಿದೀವಿ ಅಂತ ಗೊತ್ತಿದೆ. ಹಂಗಾಗಿ ನಾವು ಬಾಲಣ್ಣಂಗೆ ಮೋಸ ಮಾಡೋ ಕೆಲಸ ಮಾಡೋದ್ ಬೇಡ, ಬೆನ್ನು ಚೂರಿ ಹಾಕೋದ್ ಕೆಲಸ ಮಾಡೋದ್ ಬೇಡ. ಯಾಕೆ ಅಂದ್ರೆ ಇವತ್ತು ನಾವೊಬ್ಬ ರಾಜಕಾರಣಿಗೆ ಓಟ್ ಹಾಕ್ತೀವಿ ಅಂತ ಅಂದ್ರೆ ಏನಕ್ಕೆ ಅಂದ್ರೆ ಪ್ರತಿ ಒಂದು ಸಂದರ್ಭದಲ್ಲೂ ಪೊಲೀಸ್ ಸ್ಟೇಷನ್ ಇಂದ ಇರ್ಬೋದು, ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ನಮ್ ಬೆನ್ನೆಲುಬಾಗಿ ನಿಂತಬೇಕು. ಇವತ್ತು ಮಾಜಿ ಶಾಸಕರ ಕೆಲಸ ಏನು ಅಂದ್ರೆ ಇದೊಂದು ಒಂದು ಲೈಟು, ಇದೊಂದು ಲೈಟ್ ಬಿಟ್ರೆ ಈ ಲೈಟ್ ಲೋ ಮಾಸ್ಕ್ ಲೈಟ್ ಅಷ್ಟೇ, ಹೈ ಮಾಸ್ಕ್ ಅಲ್ಲ ಇದು. ಇದು ಬೇರೆ ಊರಿಗೆ ಬಂದಿದ್ದು, ಇದೊಂದೇ ಸಾಧನೆ, ಇದು ಬಿಟ್ರೆ ಏನು ಇಲ್ಲ. ಇದೇ ಚಂದ್ರೇಗೌಡರು ಎಲೆಕ್ಷನ್ ಅಂತ ಚುನಾವಣೆ ಸಂದರ್ಭದಲ್ಲಿ ಮೂವತ್ತು ಲಕ್ಷ ಅನುದಾನ ತಗೊಬಂದು ಗಟ್ಟಿಪುರ ಗ್ರಾಮನ ದತ್ತು ದತ್ತು ಗ್ರಾಮ ತಗೊಂಡ್ರು. ಅವತ್ತು ಎಲ್ಲ ಕೆಸರು ಓಡಾಡ್ತಿದ್ರು. ಇವತ್ತಿದೇ ಗಟ್ಟಿಪುರದಲ್ಲಿ ಒಂದು ಅಭಿವೃದ್ಧಿ ತಾಂಡವ ಆಡ್ತಾ ಇದೆ ಅಂದ್ರೆ ಅದಕ್ಕೆ ಬಾಲಣ್ಣ ಕಾರಣ ಅಂತ ನಾವು ಹೆಮ್ಮೆಯಿಂದ ಹೇಳ್ಕೊತೀವಿ ಸಂದರ್ಭದಲ್ಲಿ ಬಂಧುಗಳೇ. ಇದೇ ರೀತಿ ಇವತ್ತು ಇಡೀ ನಾವು ಇನ್ನೂರ ಇಪ್ಪತ್ತಾರು ಶಾಸಕರು ಇರ್ಬೋದು, ನಾವು ಕಾಂಗ್ರೆಸ್ ಇದರಲ್ಲಿ ಕೆಲಸ ಮಾಡ್ತಾ ಎಲ್ಲ ಕೆ ಪಿ ಸಿ ಸಿ ನೂರ ಮೂವತ್ತಾರು ಎಂ ಎಲ್ ಎಗಳಿಗೆ ಕೆಲವೊಂದು ಮೀಟಿಂಗ್ಗಳಲ್ಲಿ ನೋಡ್ತೀವಿ. ಚುನಾವಣೆ ಸಂದರ್ಭ ಶಾಸಕರಾದಂಥ ಸಂದರ್ಭದಲ್ಲಿ ಕೇವಲ ಒಂದು ವಾರದಲ್ಲಿ ಇವರು ಅಧಿಕಾರಿಗಳು ದಂಡನೆ ಕರ್ಕೊಂಡು ಪ್ರತಿ ಗ್ರಾಮಕ್ಕೆ ಭೇಟಿ ಕೊಟ್ರು. ಇವರು ಇದನ್ನೇ ಮಾರ್ಗ ಅನುಸರಿಸಿ ಇನ್ನೂರ ಇಪ್ಪತ್ತಾರು ಶಾಸಕರುಗಳು ಇದೇ ತರ ಪಟ್ಟಿ ಮಾಡಬೇಕು ಅಂತ ಪ್ಲಾನ್ ಹಾಕೊಂಡ್ರು. ಇವತ್ತು ಇಂಥ ಒಬ್ಬ ಧೀಮಂತ ನಾಯಕನ ನಮ್ಮ ಮಾಗಡಿ ತಾಲೂಕಲ್ಲಿ ನಾವು ತಗೊಂಡಿದ್ದೀವಿ ಅಂದ್ರೆ ಅದು ನಮ್ಮ ಭಾಗ್ಯ ಅಂತ ಈ ಸಂದರ್ಭದಲ್ಲಿ ನಾವು ಹೇಳ್ತೇವೆ ಬಂಧುಗಳೇ. ಇದೇ ರೀತಿ ನಾವು ಪ್ರತಿಯೊಂದು ಗ್ರಾಮದಲ್ಲಿ ಇವತ್ತು ಅಭಿವೃದ್ಧಿ ಆಗ್ತಾ ಇರೋದು ಬಾಲಣ್ಣನಿಂದ. ಪ್ರತಿ ಇವತ್ತು ಏನೋ ಸಮುದಾಯ ಭವನ ನಿರ್ಮಾಣ ಆಗ್ತಿದೆ. ಸಮುದಾಯ ಭವನ ನಿರ್ಮಾಣ ಆಗಂತ ಸಂದರ್ಭದಲ್ಲಿ ಬಾಲಣ್ಣವರು ನಮ್ಮನ್ನು ಮೂರ್ನಾಲ್ಕು ಸಲ ಸುಮ್ಮನೆ ಆಟ ಆಡಿಸಿದ್ರು. ಅದೇ ಇವೆಲ್ಲದಕ್ಕಿಂತ ಮುಖ್ಯವಾದ ವಿಚಾರ ಏನು ಅಂದ್ರೆ ಗ್ರಾಮಸ್ಥರಿಗೆ ಒಂದು ನೀರಿನ ವ್ಯವಸ್ಥೆ ಆಗ್ಬೇಕು. ಈ ವಿಚಾರವಾಗಿ ನಾವು ಮಾತಾಡಲ್ಲ, ಶಾಸಕರಿಗೆ ಮಾತಾಡ್ತಾರೆ. ಧನ್ಯವಾದ.
ಭವನ ಮಾಡ್ತೀವಿ ಅಂತ ಇನ್ನೊಂದ್ಸರಿ ಟೈಮ್ ಕೊಡ್ತೀನಿ, ಬರ್ತೀನಿ. ದಯಮಾಡಿ ಕಷ್ಟಪಟ್ಟು ಕೆಲಸ ಮಾಡ್ತೀವಿ, ನೀವು ಕೇಳಿದೆಲ್ಲ ಮಾಡ್ತೀವಿ. ಈಗ ಹೇಳ್ತೀಯ ತಳಮನೆ ಅಂತೀಯ, ಮನೆ ಮಗ ಅಂತೀಯ, ಮನೆ ಮಗನ್ ಚೆನ್ನಾಗಿ ನೋಡ್ಕೋಬೇಕಲ್ವ ನೀವು?
ಹ್ಞೂ ನಾವು ತಲೆ ಮನೇಲಿ ಕೇಳ್ತಾ ಇರೋದು.
ಆ ಮನೆ ಮಗನ್ ನೋಡ್ಕೊಳ್ದೆ ಎಲ್ಲೋ ದೂರದಲ್ಲಿ ನೋಡಕ್ ಹೋಗ್ತೀರ, ಅದೇ ಸಮಸ್ಯೆ ಆಗೋದು.
ಇನ್ನು ಬೇರೆ ಕಡೆ ನಾವು ಕೇಳೋಕ್ಕಾಗ್ತದ?
ಮನೆ ಮಗನ್ ಚೆನ್ನಾಗಿ ನೋಡ್ಕೊಂಡ್ರೆ, ಮನೆ ಮಗನ್ ಚೆನ್ನಾಗಿ ಸಾಕಿದ್ರೆ ಅವ್ನ್ ಮನೆ ಚೆನ್ನಾಗಿ ನೋಡ್ಕೋತಾನಪ್ಪ.
ನಾವು ನೋಡ್ತೀವಿ ಸಾ, ನಾವು ನೋಡ್ತೀವಿ.
ಯಾರೋ ಬೇರೆ ಊರಿಂದ ಬಂದ್ರೆ ಮಗನ್ ಸಾಕಿದ್ರೆ ಏನ್ ಮಾಡ್ತಾನೆ? ಅವನು ಚೆನ್ನಾಗಿ ಮೇಯ್ಬಿಟ್ಟು ಬೇರೆ ಕಡೆಗೆ ಹೋಗ್ತಾನೆ.
ಏನೇ ಹೇಳಿ ತಲೆಮನ್ಸ, ನಾವೇನೇ ನಾವು ಬಿಡೋಕ್ಕಾಗಲ್ಲ.
ಆಯ್ತು, ಮಾಡ್ಕೊಡ್ತೀನಿ. ನಮ್ಗೆ ಏನ್ ಗೊತ್ತಾ, ಈಗ ಗುರು ಯೋಗಣ ಇಲ್ಲೇ ಕೂತವನೆ, ಶರಣ ಯೋಗಣ ಇಲ್ಲೇ ಕೂತವನೆ. ಈಗ ಅವ್ರ ಏನಂತ ಗೊತ್ತಾ ಬಿಡದಿವ್ರು, ಏ ನಿಮ್ದು ಮಾಡ್ಬೇಡ ತವ್ರ ಮನೆ ತವ್ರ ಮನೆ ಅಂತ ನಿಮ್ಮೂರಲ್ಲಿ ನಿಮ್ ಬೂತೆ ನಿಮ್ಮ ಮಾಡ್ಬೇಡ ಲೀಡಿವಲ್ಲ ಅಂತಾರೆ. ನನ್ನ ಆಡ್ಕ ತರ್ಕೊಂಡ್ರಿ ಅವರು. ಅವ್ರು ಕೊಡದೆ ಹೋಗ್ರಿ ಸರಿ, ನಾನು ಮನೆಗೆ ಹೋಗ್ಬಿಡಿವೆ. ಬಿಡದಿಯವ್ರು ಲೀಡ್ ಕೊಡದೆ ಹೋಗಿದ್ರೆ ಈ ಸರಿ ಮನೆ ಕಳ್ಸ್ಬಿಡೋರು ನನ್ನ. ಬಿಡದಿಯವರು ಕುದೂರ್ನವರು ಒಂಚೂರು ಕೈ ಹಿಡಿದಕ್ಕೆ ಒಂಚೂರು ಚೇತರಿಸ್ಕೊಂಡೆ, ಏನೋ ಇಲ್ಲೇ ಹಿಂಗೆ ಇದೇ ಕತೆ ಆಗಿದ್ರೆ ಕಳ್ಸ್ಬಿಡೋರು ಮನೆ ನಮ್ನ. ಅವ್ರು ಆಡ್ಕತ್ರೆ, ಏ ಮಾಡ್ಬಾರ್ದು ನಾನು ತವರೂರು ತವರೂರು ತವರು ಹೋಬ್ಳಿ ಅಂತೀಯ, ಅಲ್ಲೇ ಲೀಡ್ ಬರ್ದ ನಿನ್ಗೆ ನೋಡಿ ನಾವು ಸಾಕ್ತಾ ಇದೀವಿ ನೀನ್ ಚೆನ್ನಾಗಿ ಅಂತ. ಈಗ ನಾನು ಎಲ್ಲಿ ಸಾಕ್ತಾರ ಅವ್ರು ಚೆನ್ನಾಗಿ ನೋಡ್ಕೋಬೇಕಲ್ಲ ನಾನು. ನಮ್ಮನ್ನ ಯಾರು ಚೆನ್ನಾಗಿ ನೋಡ್ಕೋತಾರೆ, ಎಲ್ಲಿ ಚೆನ್ನಾಗಿ ಸಾಕ್ತಾರ ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕಲ್ಲ. ಇದು ಅವ್ರ ಕೈ ಬಿಟ್ಬಿಡ್ತಾರೆ, ನೀವು ಕೈ ಬಿಟ್ಬಿಡ್ತೀರಾ, ಅವ್ರು ಕೈ ಬಿಟ್ಬಿಡ್ತಾರೆ, ಆಮೇಲೆ ಎತ್ತಗೊಳ್ಳಿ ನಾನು.
ಆಯ್ತು, ಸಮುದಾಯ ಭವನದ ಇಲ್ಲಿ ಕಿತ್ತಾಟ ಬೇಡ. ನಮ್ಮ ಜಿ ಟಿ ಅವ್ರೇನೋ ಒಂದು ಅರ್ಜಿ ಬೇರೆ ಕೊಟ್ಟವ್ರೆ, ಏನೋ ಐದು ಅಡಿ ರೋಡ್ ಬೇಕು ಅಂತ ಅರ್ಜಿ ಕೊಟ್ಟವ್ರೆ. ಒಂದ್ ನಿಮಿಷ, ಪೋಲ್ ನ ಶಿಫ್ಟ್ ಮಾಡಿಸಿ ನೀಟಾಗಿ, ಎಲೆಕ್ಟ್ರಿಕ್ ಪೋಲ್ ಶಿಫ್ಟ್ ಮಾಡಿ ಕ್ಲೀನ್ ಆಗಿ ಅಳತೆ ಮಾಡಿ, ಎಷ್ಟಡಿ ಎಷ್ಟಡಿ ಬರ್ತದೆ ಅಂತ ಕ್ಲೀನ್ ಆಗಿ ಅಳತೆ ಮಾಡಿ ನೀಟಾಗಿ ವ್ಯವಸ್ಥಿತವಾಗಿ ಮಾಡಿ ಮಾಡೋ ಕೆಲಸ ಅಚ್ಚುಕಟ್ಟಾಗಿ ಮಾಡೋಣ. ಈ ಸಂದರ್ಭದಲ್ಲಿ ನಾನು ಪರಮ ಪೂಜ್ಯ ಶಿವಕುಮಾರ್ ಸ್ವಾಮೀಜಿರವ್ರನ್ನು ಕೂಡ ನೆನ್ಸ್ಕೊಳ್ತಾ, ಅವರ ಆಶೀರ್ವಾದದಿಂದ ನಾವೆಲ್ಲರೂ ಕೂಡ ಬಾಲಗಂಗಾಧರ ಸ್ವಾಮೀಜಿ, ಶಿವಕುಮಾರ್ ಸ್ವಾಮೀಜಿರವರು ನಮ್ಮ ಕ್ಷೇತ್ರದಲ್ಲಿ, ಈ ಕ್ಷೇತ್ರದ ಮಣ್ಣಿನಲ್ಲಿ ಹುಟ್ಟಿ ಬೆಳೆದು ಈ ಕ್ಷೇತ್ರವನ್ನ ಪ್ರಪಂಚಕ್ಕೆ ಪರಿಚಯ ಮಾಡಿಕೊಟ್ಟಂತ ಪರಮ ಪೂಜ್ಯರಾದಂತ ಇಬ್ಬರನ್ನು ಕೂಡ ನೆನ್ಸ್ಕೊಳ್ತಾ ಈ ಕೆಲಸ ಮಾಡೋಣ. ನಮ್ಮ ಇಬ್ರು ಸ್ನೇಹಿತರುಗಳು ಏನೆಲ್ಲ ಬೆಂಗಳೂರು ಪಕ್ಕದಲ್ಲೇ ಇರ್ತಾರೆ, ಬೆಳಿಗ್ಗೆ ಅಂದ್ರೆ ಅವ್ರಿಗೂ ಕೆಲಸ ಇಲ್ಲ ಏನುವೆ, ಸೀದಾ ಅಲ್ಲೇ ಮನೆ ತಗ ಬೆಳಿಗ್ಗೆ ಎದ್ದು ಬಂದ ಎಂಟು ಏಳು ಗಂಟೆಗೆ ಎಂಟು ಗಂಟೆಗೆ ಸೀದಾ ಮನೆ ತಗ ಬಂದ್ರು, ಕಾಟ ಕೊಡ್ತಾರೆ. ಅಲ್ಲಿ ಬಂದು ನಾನು ಹೇಳ್ದೆ, ಲೈ ಎಂ ಪಿ ಎಲೆಕ್ಷನ್ ಅಲ್ಲಿ ನಂಗೆ ಕೊಟ್ಬಿಟ್ರಲ್ಲ, ಹೆಂಗ ಮಕ ಎತ್ಕೊಂಡು ಹೋಗೋದು ಅಂತ. ಅದಕ್ಕೆ ಈಗ ಒಂದು ಇದೊಂದು ಚಾಲೆಂಜ್, ಯಾರ್ಯಾರು ನಮ್ಮ ಸ್ನೇಹಿತರುಗಳು, ನಮ್ಮ ಸ್ನೇಹಿತರುಗಳೇ ಓಟ್ ಹಾಕ್ಸಿರೋದು ಬಿಜೆಪಿಗೆ, ಬೇರೆಯವರಲ್ಲ, ನಮ್ಮ ಸ್ನೇಹಿತರುಗಳೇ ಹಾಕ್ಸೋರಲ್ವಪ್ಪ, ಇಪ್ಪತ್ತೈದು ಲಕ್ಷ ಇಸ್ಕೊಂಡ್ಬಂದ್ಬಿಟ್ರಪ್ಪ ಹೋಗಿ ಸಾಕು, ಮಿಕ್ಕಿದ್ದದು ಎರಡು ಕೋಟಿ ಆಗ್ಲಿ ನನ್ನ ಜವಾಬ್ದಾರಿ ನಾನು ಮಾಡಿಸ್ಕೊತೀನಿ. ಮಾದೇವ ಬೆಂಗಳೂರು ನಗ್ತಾನೆ, ಹಾ ನಾನೇ ಹೋಗ್ಲಿ ಅವ್ರ ಹತ್ರಕ್ಕೆ ಅಂತಾನೆ, ನಾನೇ ಹೋಗ್ಲಿ ಅವ್ರ ಹತ್ರಕ್ಕೆ ಅಂತಾನೆ. ಆ ಇಪ್ಪತ್ತೈದು ತರ್ಸ್ಬಿಡು ಸಾಕು, ಇಪ್ಪತ್ತೈದು ತರ್ಸ್ಬಿಡು ಸಾಕು ಗುರು, ತರ್ಸುಗುರು, ನೀನ್ ಹೇಳ್ದಂಗೆ ಕೇಳ್ತಿ ತರ್ಸುಗುರು, ತರ್ಸುಗುರು. ಅವ್ರು ಅವ್ರು ತಂದ್ಕೊಂಡ್ಬಿಟ್ರೆ ಆಮೇಲೆ ನೀನ್ ಮಾತಾಡ್ತೀನಿ. ಆಮೇಲೆ ನಾನು ಇವತ್ತು ಕರ್ಸ್ಬೇಕಾಗಿತ್ತು, ನಾನು ಅದಕ್ಕೆ ಹೇಳಿದೆ, ನಾನು ಇವ್ರು ಎಲ್ಲೂ ಬರಲ್ಲ ಅವರು, ಯಾಕಂದ್ರೆ ಈಗ ಬಂದು ಹಿಂಗೆ ತಗಲಾಬಿಟ್ಟು.